ಎಸ್ ಆರ್ ಫಂಡ್ದಾಗ ಯಾವುದೇ ರೀತಿ ಕೆಲಸ ಮಾಡಿಲ್ಲ.
ಏನೇನ್ ಸಿ ಎಸ್ ಆರ್ ಬರೇ ಸಿ ಎಸ್ ಆರ್ ಅಂತಾರ ಸರ್.
ಎಲ್ಲಿ ಒಂದು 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 ರೂಪಾಯಿ ಇಲ್ಲ.
ಸಿ ಎಸ್ ಆರ್ದಾಗ ನಮಗ್ ಮಿನಿಮಮ್ ನಂಬಲ್ಲಿ ಬರ್ತಕ್ಕಂಥ ಹಳ್ಳಿಗಳು ಎರಡು, ಈ ಟೋಟಲ್ ವಿಲೇಜ್ಗಳು ಪಂಚಾಯತಿ ಮೂರು, ಅದ್ರಾಗ ಬರೋ ಹಳ್ಳಿಗಳು ಎರಡು ನಮ್ಮವು. ಅದರಲ್ಲಿ ನಮ್ಮಲ್ಲಿ ಬೆನ್ಕಳ್ಳಿ, ಕೋಡ್ಲ, ಕುಳಗೋಳ್, ಅಂದ್ರಿಕಿ, ರಾಜೋಳ, ಸಾರಿ ಡೋಣಗಾವ, ರಾಜೋಳ, ಬೆನ್ಕಳ್ಳಿ, ಕೊಳ್ಳಿ, ಕುಳಗೋಳ್, ಈ ಮೂರು ಮೂರು ವಿಲೇಜ್ಗಳು ಸಪ್ರೇಟ್ ಆಗಿದ್ದು ಎರಡು ನಾವು ಅತಿ ಹೆಚ್ಚು ತುತ್ತಾಗದ ಗ್ರಾಮಗಳು ಯಾವ್ದಪ್ಪ ಅಂದ್ರೆ ನಮ್ ಡೋಣಗಾವ್. ಪರಿಸರಕ್ಕೆ ನಾವು ತುತ್ತಾಗ್ತೀವಿ. ಇಲ್ಲಿ ಬ್ಲಾಸ್ಟಿಂಗ್ ಆಯ್ತಪ್ಪ ಅಂದ್ರೆ ಮನೆ ಮನೆಗಳು ಕಂಪನ ಆಗ್ತಾವ, ಮತ್ತೆ ನಮಗ ಕುಡಿಯೋ ನೀರಿನ ಸೌಕರ್ಯಗಳಿಲ್ಲ.
ಈ ಕಡೆ ಬೆಳೆ ಅಂತ ಫುಲ್ ನಾಶ ಐತೆ ರೈತರು.
ಬಟ್ ಬೆಳೆ ಬೆಳೆ ಪರಿಹಾರ ಕೊಡ್ರಿ ಅಂತೇಳಿ ಕೃಷಿ ನಿರ್ದೇಶಕರು ಆಲ್ರೆಡಿ ನಿರ್ದೇಶನ ಮಾಡಿದ್ರು ಬೆಳೆ ಪರಿಹಾರ ಕೊಡಲ್ಲ. ನಾವ್ ಯಾರ ಹತ್ರ ಹೋಗಿ ಕೇಳ್ಬೇಕು? ನಮ್ ಸಮಸ್ಯೆ ಕೇಳಾರ, ನಮ್ಮ ಅಳಲ್ ಕೇಳಾರ ಯಾರು? ನಮ್ಗ್ ತೆರಿಗೆ ರೂಪ ಬರುತ್ತಪ್ಪ, ನಾವು ಕೊಟ್ಟಿರೋದು ತಪ್ಪದಂತ ಅನ್ಬೋದು.
ಎಷ್ಟು ಎಷ್ಟು ಬರಬೇಕು ಅಮೌಂಟ್?
ನಮ್ ತೆರಿಗೆನೇ ಇಲ್ಲ, ನಾವ್ಯಾಕೆ ಇವ್ರಿಗೆ ಒಪ್ಪಬೇಕು
ಏನು ಸರ್?
ತೆರಿಗೆ ಎಷ್ಟು ಬರಬೇಕು?
ಸರ್?
ಸರಿ, ನಮ್ಮ ಊರಿಗೆ ಎಷ್ಟೇ
ಮಿನಿಮಮ್ ತೆರಿಗೆ ಅಂತಂದ್ರ ನೋಡ್ರಿ, ನಮ್ ನಮ್ ಗುಂಟೆ ಹಿಸಾಬ್ನಾಗ ಅವ್ರ ಏನ್ ಖರೀದಿ ಮಾಡ್ಯಾರ, ನಾವು ಗುಂಟೆ ಹಿಸಾಬ್ನಾಗ ನಮಗ್ ಮಿನಿಮಮ್ ಮೂರು ಕೋಟಿಯಿಂದ ನಾಲ್ಕು ಕೋಟಿಗಳ ತೆರಿಗೆ ಕೊಡ್ಬೇಕ್ರಿ ಅವ್ರು.
ಅಲ್ಲ, ಪಂಚಾಯತಿಗೆ ಎಷ್ಟು ಬರಬೇಕು? ಪಂಚಾಯತಿಗೆ ತೆರಿಗೆ ಪ್ರತಿ ವರ್ಷ ಪ್ರತಿ ವರ್ಷ
ಪ್ರತಿ ವರ್ಷ
ಪ್ರತಿ ವರ್ಷಕ್ಕೆ ಒಂದು ಕೋಟಿ ಆಗ್ತದೆ ಸರ್. ನಾಲ್ಕು ಸವಲತ್ತುಗಳಿಗೆ ಪ್ರತಿ ವರ್ಷಕ್ಕೆ ನಾಲ್ಕು ಕೋಟಿ, ಒಂದು ಕೋಟಿ ಆಗ್ತದೆ.
ದಿಗ್ಗಾಂವ್ ಕೊಟ್ರಣ.
ಎಷ್ಟು ಎಷ್ಟು ತೆರಿಗೆ ಬರಬೇಕು? ಬಾಕಿ ಎಷ್ಟು ಉಳಿಸ್ಕೊಂಡ್ರೆ ಅವರು?
ನಮಗ್ ನಮಗ್ ಬರ್ತಕ್ಕಂಥ ಬಾಕಿಗಳು ನಾಲ್ಕು ಕೋಟಿ ತೆರಿಗೆ ಬರ್ಬೇಕ್ರಿ ನಮ್ಗೆ ಎಲ್ಲಾ ಸೌಕರ್ಯಗಳು
ಈಗ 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 ಈ ಕಂಪನಿಯಿಂದ ಎಲ್ಲಿ ಚಾಲೂ ಆಗಿದೆ ಅಲ್ಲಿಂದ ಗೊಂಡು ಕೊಟ್ಟಿಲ್ಲ ಅವರು.
ನಾಲ್ಕು ಕೋಟಿ ತೆರಿಗೆ ಬರ್ಬೇಕು. ಮತ್ತ ನಮ್ಮಲ್ಲಿ ಈಗ ರೈಲ್ವೆ ಟ್ರ್ಯಾಕ್ ಒಂದು ಅನು ಅನುದಾನ ಅನುಮೋದನೆ ತೊಗೊಂಡಾರ. ಎಲ್ಲಿ? ಸಿಕಿಂದ್ರಾಬಾದ್ ರೈಲ್ವೆ ಸೆಂಟರ್ ನಿಂದ ಸಿಕಿಂದ್ರಾಬಾದ್ ರೈಲ್ವೆ ಸೆಂಟರ್ ನಿಂದ ಅನುಮೋದನೆ ತೊಗೊಂಡಾರ. ಏನಂತೇಳಿ ಪಬ್ಲಿಕ್ ಪರ್ಪಸ್ ಪಬ್ಲಿಕ್ ಪರ್ಪಸ್ ಅಂದ್ರೆ ಏನು? ಒಂದ್ ರಾಜ್ಯದಿಂದ ಒಂದ್ ರಾಜ್ಯ ಕನ್ವರ್ಟ್ ಆದ ನಂತರ ತೆಲಂಗಾಣ ಬರ್ತದೆ.
ಆ ಕಡೆ ಬರ್ರಿ, ಕಾಣ್ತದ.
ಇಲ್ಲಿ ಅದೇ ಎರಡ್ ಸಾವಿರದ ಹದಿಮೂರು ಕೇಂದ್ರ ಸರ್ಕಾರದ ಗೆಜೆಟ್ ಪ್ರಕಾರ, ನೋಟಿಫಿಕೇಶನ್ ಪ್ರಕಾರ ಆ ಕಾಯ್ದೆ ತೊಗೊಂಡ್ರೆ ಇವ್ರು ಐನೂರ ಒಂದು ಪುಟಗಳ ವರದಿ ರೆಡಿ ಮಾಡ್ಬೇಕು. ಆ ಐನೂರ ಒಂದು ಪುಟಗಳ ವರದಿ ರೆಡಿ ಮಾಡಿದ್ರೆ ನಮ್ಮ ಡೋಣಗಾಂವ್ ಆಗಿರ್ಲಿ, ದಿಗ್ಗಾಂವ್ ಆಗಿರ್ಲಿ, ಸಾತ್ನೂರ್ ಆಗಿರ್ಲಿ, ಕೆ ನಾಗಾಂವ್ ಆಗಿರ್ಲಿ, ಈ ನಾಲ್ಕು ಹಳ್ಳಿಗಳಿಗೆ ಸಾವಿರಾರು ಕೋಟಿಗಳ ತೆರಿಗೆ ಕಟ್ಟಬೇಕಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಸಾರ್ವಜನಿಕರಿಗೆ ಕಣ್ಣು ಮುಚ್ಚೋ ಒಂದು ವ್ಯವಸ್ಥೆ ಮಾಡ್ತಾ ಇದಾರೆ. ಯಾರು? ಶ್ರೀ ಸಿಮೆಂಟ್ ಕಂಪನಿ. ಈ ಶ್ರೀ ಸಿಮೆಂಟ್ ಕಂಪನಿಯವರು ತಗೊಂಡ ನಂತರ ರೈಲ್ವೆ ಡಿಪಾರ್ಟ್ಮೆಂಟ್ಗೆ ಟೆಂಡರ್ ಪ್ರಕಟಣೆ ಮಾಡಲು ವರದಿ ಕಳ್ತ ಕಳಿಸ್ತಾರೆ. ಅಲ್ಲಿ ವರದಿದಾಗ ಏನದಪ್ಪ ಅಂತಂದ್ರೆ ನಮ್ಮಲ್ಲಿ ಮಾಧ್ಯಮ ಮಾಧ್ಯಮಗಳಾಗಿ ಮೀಡಿಯಾಗಳು ಬಿಟ್ರೆ ಪತ್ರಿಕೆಗಳು ನಮ್ಮ ಊರಿಗೆ ಬರಲ್ಲ. ಇಲ್ಲಿ ಪತ್ರಿಕೆಗಳು ಯಾವಂದ್ರೆ ಒಂದು ಪ್ರಜಾವಾಣಿ ಮತ್ತು ಒಂದು ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಗಳು ನಮ್ಮ ಊರಲ್ಲಿ ಬರಲ್ಲ. ಇದಕ್ಕೆ ಏನದಪ್ಪ ಅಂತಂದ್ರೆ ಇದು ಟೆಂಡರ್ ಪ್ರಕ್ರಿಯೆ ರದ್ದುಪಡಿಸ್ಬೇಕು ರೈಲ್ವೆ. ಆ ರೈಲ್ವೆ ರದ್ದುಪಡಿಸಿ ನಮ್ಮ ಗ್ರಾಮ ಪಂಚಾಯತ್ ಪರವಾನಗಿ ತಗೊಂಡ್ರೆ ನಮಗ್ ಅನುಕೂಲ ಆಗುತ್ತೆ. ಈಗ ರೋಡ್ನ ಬಿಡ್ತೀವಿ, ರೈಲ್ವೆನು ಬಿಡ್ತೀವಿ, ನೀರ್ನು ಬಿಡ್ತೀವಿ, ಎಲ್ಲಾ ಬಿಟ್ರೆ ಈಗ ನಾವು ಊರೇ ಬಿಡ್ಬೇಕಾಗ್ತದೆ ಅಂತ ಸಂದರ್ಭ ನಮ್ಮ ಒಂದು ನಮ್ಮ Dongaon to Kodla road road ಹೋಗುವ ರಸ್ತೆ ಕಾಮಗಾರಿ ಬಂದ್ ಮಾಡ್ಯಾರ ಒಂದ್ರಿ. ಎರಡನೇದು ಸು ಶ್ರೀ ಸಿಮೆಂಟ್ ಕಂಪನಿಯಿಂದ ದಂಡೋತಿ ಕಾಗಿಣೆ ನದಿವರೆಗೆ ಪೈಪ್ ಲೈನ್ ಕಾಮಗಾರಿ ಮಾಡ್ಕೊಂಡ್ರ.
ನಮ್ಮ ಊರ್ ಮೇಲೆ.
ದಂಡೋತಿದಾಗ ಪರ್ಮಿಷನ್ ತೊಗೊಂಡ್ರ, ಮತ್ ನಂಬಲ್ಲಿ ಯಾಕೆ ಪರ್ಮಿಷನ್ ತೊಗೊಂಡಿಲ್ಲ?
ದಂಡೋತಿ ಗ್ರಾಮ ಪಂಚಾಯತಿದು ನೀರಿನ ಸಲುವಾಗಿ ಅವ್ರ ಬಳಿ ಪರ್ಮಿಷನ್ ತೊಗೊಂಡ್ರ. ನಮ್ ರೈತರ ಜಮೀನ್ ಕೊಟ್ರಲ್ಲ, ಇವ್ರು ಆಕಾಶದಿಂದ ಅಂತ ನೀರ್ ತಗೊಳಲ್ಲ. ಅದಾದ ನಂತರ ರೈಲ್ವೆ ರೈಲ್ವೆ ಇದು ಶ್ರೀ ಸಿಮೆಂಟ್ ಕಂಪನಿಯಿಂದ ಬೈಪಾಸ್ ಫುಟ್ಬ್ಯಾಕ್ ಹೈವೇ ವರೆಗೆ ರೋಡ್ ಕನೆಕ್ಷನ್ ಮಾಡ್ಕೊಂಡ್ರ, C C C C road ಮಾಡ್ಯಾರ.
ಹೊಂಟಾರಂತ ಹೊಂಟಾರಂತ ಸ್ಟೇಷನ್ ಬಲ್ಲಿ
ಗ್ಯಾರೇಜ್.
ಅದು C C road C C road ಏನಂತ ಮಾಡ್ಯಾರ ಅಂತಂದ್ರ ಸಿ ಎಸ್ ಆರ್ ಆಕ್ಟಿವಿಟೀಸ್ ದಾಗ ಪಬ್ಲಿಕ್ ಗಾಗಿ ಸಾರ್ವಜನಿಕರಿಗಾಗಿ ಮಾಡ್ಯಾರ.
ಆಯ್ತು ಆಯ್ತು, ಆಟೋ ತರ್ಲಿಕ್ಕೆ ಹೋಗ್ಯಾನಂತ, ಹೊಂಟಾರಂತ.
ಆಲ್ರೆಡಿ ಅವ್ರು ಟ್ರಾನ್ಸ್ಪೋರ್ಟ್ ಓಡಾಡೋ, ಇವ್ರ ಲಾರಿಗಳು ಬೃಹತ್ ಪ್ರಮಾಣದ ಲಾರಿಗಳು ಓಡಾಡ್ಲತ್ತ.
ಮತ್ತೆ ಹಚ್ತೀನಿ.
ಅಲ್ಲಿಂದ ನಮ್ ಚಿತ್ತಾಪುರಕ್ಕೆ ಹೋಗಿ ಬರ್ಲಕ್ ನಮ್ ಜೀವ ಕೈ ಹಿಡ್ದಂಗ ಆಲತ್ತ. ನಾಳೆಗೆ ಯಾವ್ದೋ ಸಣ್ಣ ಮಕ್ಕಳಾಗ್ಲಿ ಹಿರಿಯರಾಗ್ಲಿ ಯಾರನ್ನ ಗಾಡಿ ಒಳಗ್ ಬಿತ್ತ ಅಂದ್ರ ರೈತರಿಗೆ ಪರಿಹಾರ ಕೊಡ್ರಿ ಅಂತ ಆಲ್ರೆಡಿ ಸೂಕ್ತ ನಿರ್ದೇಶನ ಇದ್ರು ರೈತರಿಗೆ ಪರಿಹಾರ ಕೊಡಲ್ಲ.
ಒಂದ್ ಸಾರಿ ಲಾರಿ ಪಲ್ಟಿ ಆಗಿತ್ತು ನಮ್ಮ ಹೊಲ್ದಾಗ ರೀ, ಲಾರಿ ಪಲ್ಟಿ ಆಗಿತ್ತು.
ಮತ್ ಇನ್ನೊಂದ್ ಏನಪ್ಪಾ ಅಂತಂದ್ರ ನಮ್ಮ ಊರಿಗೆ ಈಗ ಅಂತರ್ಜಲ ಕುಡಿಯೋ ನೀರಿನ ಸೋರ್ಸ್ ಇರೋದೇ ಒಂದೇ ಒಂದ್, ಅದು ಮೂರ್ ಕಿಲೋಮೀಟರ್ ದೂರಲ್ಲಿ. ಈ ಮೈನ್ಸ್ನಿಂದ ಏನದಪ್ಪ ಅಂತಂದ್ರ ನಾವ್ ಅಲ್ಲಿ ಒಳಗ್ ಹೋಗಿ ನೀರ್ ಕುಡಿಬೇಕಾದ್ರ ನೀರ್ ಎಲ್ಲ
ಹಿಂಗ್ ನೀರ್ ಹಿಂಗೆ ನೀರ್ ಇಲ್ಲ.
ಜಲ್ದಿ.
ಕೆಮಿಕಲ್ ಬ್ಲಾಸ್ಟಿಂಗ್ ಮದ್ದಿನ ವಾಸನೆಯಿಂದ ನೀರವ. ನಮ್ಮಲ್ಲಿ ಊರಾಗ ಚಿಕ್ಕ ಚಿಕ್ಕ ಮಕ್ಕಳು ಏನಾದ್ರು ನೀರ್ ಕುಡಿದ್ರಪ್ಪ ಅಂತಂದ್ರ ಮುಂದಿನ ದಿನದಲ್ಲಿ ಹತ್ತು ವರ್ಷದಲ್ಲಿ ಡೋಣಗಾಂವ್ ಗ್ರಾಮ ಪಂಚಾಯತ್ ಸರ್ವನಾಶ ಆಗೋದ್ ಕಚ ಕತ ಖಚಿತ ಅನ್ನೋದು ಗ್ಯಾರಂಟಿ ನೀರಿನಿಂದ.
ಎಲ್ಲಾರು ಕೇಳ ಸಿದ್ಧ.
ಮತ್ತ ರಾತ್ರಿ ಹೊತ್ತು ಧೂಳ್ ಬಿಡ್ತಾರಂತಂದ್ರ ಸ್ಮೆಲ್ ಬೇಕಾ ಬಿಟ್ಟಿ ಅದ್ ಯಾವ್ದೋ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ. ಇಲ್ಲಿ ಆಲ್ರೆಡಿ ಕ್ರೆಷರ್ ಮೇಲೆ ಹಾಕ್ಯಾರ್ರಿ, ಈಗ ಆಲ್ರೆಡಿ ಆದ್ ಕ್ರೆಷರ್ ಮೇಲೆ ಈಗ ಆಲ್ರೆಡಿ ಸ್ಮೆಲ್ ಬರ್ತದ.
ವಾಸನೆ. ಹಾಂ ರೀ.
ಅದು ಓಪನ್ ಆಗಿ ಹಾಕ್ತು ಜಡದ್ ಬಿಡ್ತಾರ. ಅಲ್ಲಿ ಇದ್ದರ ಆ ಬೆಲ್ಟ್ ಮೇಲೆ ಓಪನ್ ಆಗಿ ಓಪನ್ ಬೆಲ್ಟ್ ಬಿಡ್ತಾರ, ಆರಾಮ್ ಗಾಳಿ ಪೂರ್ವದಿಂದ ಪಶ್ಚಿಮಕ್ಕೆ ಬಿಡ್ತದ.
ಬೆಲ್ಟ್ ಮೇಲೆ ಕೊಡ್ಲತ್ತಾರ, ಬೆಲ್ಟ್ ಮೇಲೆ ಕೊಡ್ಲತ್ತಾರ.
ನಾವ್ ಪಶ್ಚಿಮಕ್ಕೆ
ಫೋರ್ ಹಂಡ್ರೆಡ್ ಸಿಮೆಂಟ್ ಅಲ್ಲೇ ಕ್ಲೀನ್ ಅದ, ಇದು ಕ್ಲೀನ್ ಇಲ್ರಿ ಧೂಳ.
ಓರಿಯಂಟ್ ಕಂಪನಿ ಕಂಪನಿದಾಗ ಅಂಡರ್ ಅಂಡರ್ ಸೋರ್ಸ್ದಾಗ ಧೂಳ್ ಸ್ಟಾಕ್ ಆಗ್ತದ. ಇಲ್ಲಿ ನಮ್ಮಲ್ಲಿ ಧೂಳ್ ಸ್ಟಾಕ್ ಆಗಲ್ಲ, ಓನ್ಲಿ ಡೋಣಗಾಂವ್ ರಾಜಳದಾಗ ಧೂಳ್ ಸ್ಟಾಕ್ ಆಗ್ತದ. ಇಲ್ಲಿ ಏನಾದ್ರ ಯಾರನ್ನಾದ್ರ ಗ್ರಾಮಸ್ಥರು ಬಂದ್ರ ಅವ್ರ ಮ್ಯಾಲ ಟೆಂಪರರಿ ಇಂಜೆಕ್ಟ್ ತಗೋದು, ಕೋರ್ಟಿಗೆ ಹೋಗೋದು. ನಾವ್ ಇದೆಲ್ಲ ಪತ್ರಿಕೆ ಮಾಧ್ಯಮ ಮಿತ್ರರಿಗೆ ನಾವು ಒಂದ್ ರಿಕ್ವೆಸ್ಟ್ ಮಾಡ್ಕೇದೇನಪ್ಪ ಅಂದ್ರೆ, ನಮ್ಮ ಸಾರ್ವಜನಿಕರು ನಮ್ಮ ಹಕ್ಕು, ನಮ್ಮ ರೋ ನಮ್ಮ ರಸ್ತೆ ನಮ್ಮ ಹಕ್ಕು, ನಮ್ಮ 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 ಬದುಕಲು ಬೇಕಾದ ಮೂಲ ಸೌಕರ್ಯಗಳು ಕೇಳ್ತಾ ಕೇಳ್ತಾ ಇದೀವಿ ವಿನ ಇವ್ರ ಹತ್ರ ಯಾವುದೇ ಬೇಡಿಕೆಗಳು ಕೇಳ್ತಾ ಇಲ್ಲ. ನಮಗ್ ಬರ್ತಕ್ಕಂತ ಅನುದಾನಗಳಾಗಿರ್ಲಿ, ನಮಗ ರಸ್ತೆಗಳಾಗಿರ್ಲಿ, ನಮಗ್ ಕುಡಿಯೋ ನೀರಿನ ಸೌ ನೀರಿನ ಸೌಕರ್ಯಗಳಾಗ್ಲಿ, ಇವು ಮೂಲಭೂತ ಸೌಕರ್ಯಗಳಾಗಿದ್ದು ಇವು ನಮಗ್ ಖಂಡಿತ ಬೇಕೇ ಬೇಕು. ಇದು ನಾವು ಶಾಸಸಿದ್ಧ ಬಿಡಲ್ಲ. ಇದನ್ನ ನಾವು ಕೇಳದೆ ಹೋದ ಪಕ್ಷದಲ್ಲಿ ಏನದಪ್ಪ ಅಂತಂದ್ರೆ National Green Tribunal N G T ಕೋರ್ಟಿಗೆ ಫೈಲ್ ಮಾಡ್ತೀವಿ. ನಮ್ಮ ಹಕ್ಕು ನಾವು ಕೇಳ್ತೀವಿ. ನಾವು ನಮ್ಮ ಹಕ್ಕು ಸಿಗೋವರೆಗೂ ನಾವು ಗಣಿಗಾರಿಕೆ ನಡ್ಕೊಡಲ್ಲ ಅನ್ನೋದಕ್ಕೆ ಸ್ಪಷ್ಟೀಕರಣ ನಾವು ನೀಡ್ತೀವಿ. ಗಣಿಗಾರಿಕೆ ಬಂದ್ ಮಾಡ್ಬೇಕು, ನಮಗ್ ಕ್ಲಿಯರೆನ್ಸ್ ಆಗೋವರೆಗೂ ಯಾವುದೇ ಗಣಿಗಾರಿಕೆ ನಡೆಯಂಗಿಲ್ಲ. ಅವ್ರ ಪರವಾನಿಗೆ ತಗೊಂಡಿರ್ಬೋದು, ಒಂದೇ ಕ್ರೆಷರ್ ಗಣಿಗಾರಿಕೆನೂ ಕೂಡ ನಾವು ಬಂದ್ ಮಾಡಕ್ ಶತಸಿದ್ಧ ನಾವು ಬದ್ಧರಾಗಿದ್ವಿ. ಇವು ಬಲ್ಲಿ ಒಗಿಬೇಕಂತ ಕುಂತೀವ್ರಿ ನಾವು, ಸುಳ್ಳಾಡಲ್ರಿ.
ಜನ ಸತ್ತಾರ್ರಿ, ನಾಲ್ಕೈದು ಜನ ಉರ್ದಾಗತ್ತ ಸತ್ತಾರ್ರಿ.
ಗ್ರಾಮಸ್ಥರು ಯಾರೇ ಸತ್ತರ್ನು ಉಸಿರಾಟದಿಂದ ಎಕ್ಸ್ ಎಕ್ಸಾಕ್ಟ್ಲಿ ಉಸಿರಾಟ. ಈಗ ಅಲ್ಲಿ ನಡ್ರಿ ಹೇಳ್ತೀನಲ್ರಿ, ಈಗ ಅಲ್ಲಿ ಕ್ರೆಷರ್ದಾಗ ಮ್ಯಾಲ ಹೋದ್ರೆ ಈಗ ಆಲ್ರೆಡಿ ಅದು
ಏ ಏಕ್ದಮ್ ಇದಾಗ್ಬಿಡ್ತು.
ಸ್ಮೆಲ್
ಕೆಮಿಕಲ್ ಮಣ್ಣಾಗ ಮಿಕ್ಸ್ ಮಾಡಿ ಹಾಕಿರ್ತಾರ್ರಿ, ಅದು ಆ ತರ ಅದ್ರಿ.
ನೀರು ಪೂರ ಪೂರ ಮದ್ದಿನ ವಾಸನ ಅವ್ರಿ ಪೂರ ನೀರು.
ಗಣಿಗಾರಿಕೆ ಅಧಿಕಾರಿಗಳಿಗೆ ನಾವು ಸ್ಪನ್ ಲೆಟರ್ ಕೊಟ್ಟಿವಿ, ಅವ್ರು ಇನ್ನೋವರೆಗಾದ್ರೆ ಯಾವುದೇ ಕೇರ್ ಇಲ್ಲ. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಾವು ಕೊಡ್ತಾನೆ ಬಂದಿವಿ.
ಈಗ ಬರ್ತಾರ ಅವ್ರ ಸೆಟ್ಲ್ ಮಾಡತ್ತಾರ.
ಅವ್ರ ವರದಿ ಆಲ್ರೆಡಿ ಜಿಲ್ಲಾಧಿಕಾರಿಗಳಿಗೆ ರೆಸ್ಪಾನ್ಸ್ ರೆಫರ್ ಮಾಡಿದಾರೆ, ಇವ್ರದ್ದು ಏನದ ವರದಿ ಕೊಡ್ರಿ ಅಂತೇಳಿ. ಶ್ರೀ ಸಿಮೆಂಟ್ ಕಂಪನಿದವ್ರ ವಿರುದ್ಧ ಯಾವ ಅಧಿಕಾರಿಗಳನ್ನು ಧ್ವನಿ ಎತ್ತಲ್ಲ, ನಮ್ಮ ಸಾರ್ವಜನಿಕರಿಗೆ ಸ್ಪಂದನೆ ಮಾಡಲ್ಲ. ಫಸ್ಟ್ ಆಫ್ ಆಲ್.
ಹಾಂ, ನಾಗಮ್ಮ ಕಡೆ.
ಪ್ರಕಾರ ನಾವು ಮೊನ್ನೆ ಎರಡು ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಆಲ್ರೆಡಿ ಗಣಿಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂಗೆ ಶ್ರೀ ಸಿಮೆಂಟ್ ಕಂಪನಿಯವರಿಗೆ ನಾವೊಂದು ಮನವಿ ಕೊಟ್ಟಿದ್ವಿ. ರಸ್ತೆ ಬದಲಾವಣೆ ಮಾಡಿದ್ದು ಕೂಡಲೇ ತೆರವುಗೊಳಿಸ್ರಿ, ತೆರವುಗೊಳಿಸದೆ ಹೋದ ಪಕ್ಷದಲ್ಲಿ ಮೈನ್ಸ್ ಬಂದ್ ಮಾಡ್ತೀವಿ ಅಂತಲೂ ನಾವು ಕ್ಲಿಯರಾಗಿ ಕೊಟ್ಟಿದ್ವಿ. ಮತ್ತು ಪಬ್ಲಿ ಪಬ್ಲಿಕ್ ಹಿಯರಿಂಗ್ ಕರೆದಾಗ ಡಿ ಸಿ ಅವರು ಜಿಲ್ಲಾಧಿಕಾರಿಗಳು ಆಲ್ರೆಡಿ ಹೇಳಿದ್ದಾರೆ ಏನಂತೇಳಿ, ಯಾರೇ ಕೇಳಿದ್ರು ಎಡಿಟ್ ವರದಿ ಅಂದರೆ ಎಡಿಟ್ ರಿಪೋರ್ಟ್ ಕಾಪಿನ ಪ್ರತಿ ಎಡಿಟ್ ಕಾಪಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೂ ಮುಟ್ಟಿಸ್ಬೇಕು, ಯಾರು ಕೇಳಿರ್ತಾರೆ ಅವ್ರಿಗೆ ಕೊಡ್ರಿ ಅಂತೇಳಿ. ಎಡಿಟ್ ವರದಿ ಕೇಳಿದ್ರೆ ಇವರು ಒಟ್ಟು ನಯಾ ಪೈಸೆ ನಂಬಲ್ಲಿಲ್ಲ, ನಾವು ರಾಜ ರಾಜಸ್ಥಾನಕ್ಕೆ ಹೋಗ್ಬೇಕಾಗತ್ತೆ, ರಾಜಸ್ಥಾನದಲ್ಲಿ ಕಂಪ್ನಿ ಮಾಡ್ಬೇಕಾದ್ರೆ ನಮ್ಮ ಶ್ರೀ ಸಿಮೆಂಟ್ ಕಂಪ್ನಿಯವ್ರು ಕೂಡ್ಲದಲ್ಲಿ ಯಾಕೆ ಮಾಡ್ತಾ ಇದ್ರಿ ನೀವು? ಇಲ್ಲಿ ದಾಖಲಾತಿಗಳೆಲ್ಲ ಅಂದರೆ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ತಹಸೀಲ್ ಆಫೀಸ್ ಇದೆ ನಮ್ಮ ಹತ್ರ, ನಿಮ್ಮ ಹತ್ರ ನಿಮ್ಮ ಶ್ರೀ ಸಿಮೆಂಟ್ ಕಂಪ್ನಿ ಇದೆ ಹೊರತಾಗಿ ಓರಿಯೆಂಟ್ ಶ್ರೀ ಸಿಮೆಂಟ್ ಕಂಪ್ನಿಯವರು ಬಾಂಗ್ರೂ ನಗರದಿಂದ ಬಂದಿಲ್ಲ. ನಮ್ಮ ಹತ್ರ ಏನಿದೆ ಮೂಲ ದಾಖಲಾತಿಗಳು ತರ್ಬೇಕು. ಇಲ್ಲಿ ಯಾರು ಕೇಳ್ತಾರೋ ಅವರಿಗೆಲ್ಲ ಸಬ್ಮಿಟ್ ಮಾಡಲೇಬೇಕು. ಮಾಡದೆ ಮಾಡದೆ ಹೋದ ಪಕ್ಷದಲ್ಲಿ ನಮಗೆ ಸೌಕರ್ಯಗಳು ದೊರೆತಿಲ್ಲ. ಹಂಡ್ರೆಡ್ ಒನ್ ಪರ್ಸೆಂಟ್ ನಾವು ಮೈನ್ಸ್ ಬಂದ್ ಮಾಡೋದು ನಾಳೆಯಿಂದ ಖಚಿತ, ನಾವು ಬಿಡಲ್ಲ. ನಮಗೆ ಸೌಕರ್ಯಗಳು ಸಿಗಬೇಕು, ನಿಮ್ಮ ಮೈನ್ಸ್ ನಡಿಬೇಕು.
ಈ ಶ್ರೀ ಸಿಮೆಂಟ್ ಒಂದು ಸಾವಿರ ಎಕರೆ ಗೌರ್ಮೆಂಟ್ ಲ್ಯಾಂಡ್ ಅದ ರೀ. ಅದು ಗೌರ್ಮೆಂಟ್ ಲ್ಯಾಂಡ್ನಾಗ ಲೀಸಿಗೆ ತೊಗೊಂಡು ಸಿಕ್ಕಾಪಟ್ಟೆ ಗಣಿಗಾರಿಕೆ ಮಾಡ್ಲತ್ತಾರ. ಹಿಂಗಾಗಿ ನಮ್ಮ ಸುತ್ತಮುತ್ತ ಹಳ್ಳಿಗೆ ಭಾಳ ತೊಂದರೆ ಆಗ್ಲತ್ತದ.
ದನ ಕರ ಮೇಲೆ ಹಾಕತ್ರಿ ಅದು.
ಬೇಕಾಬಿಟ್ಟು
ಹಾಂ, ಎಲ್ಲ ಹಿಂಗಾಗಿ ಎಲ್ಲ ಸೂಕ್ತ ಕ್ರಮ ಕೈಗೊಳ್ಬೇಕು.
ಸರ್ಕಾರಿ ಗೋಮಾಳ ಸರ್ಕಾರಿ ಗೋಮಾಳ ಜಾಗಗಳು ಬಿಡ್ಬೇಕು ಅವ್ರು.
ಹಾಂ, ಪೂರ ಒಂದು ಸಾವಿರ ಎಕರೆ ಪೂರ ಎಲ್ಲ ಬಿಡಬೇಕು.
ದನ ಕರ ಎಲ್ಲಿ ಮೇಯ್ದವು?
ಮತ್ತು ರಸ್ತೆ ಮೊದ್ಲು ನಮ್ದು ಆ್ಯಸ್ it is ರಸ್ತೆ ಚಾಲು ಮಾಡ್ಬೇಕು.
ವರ್ಷಿಗೆ ಒಂದು ಹತ್ತು ಹತ್ತು ಹದಿನೈದು ಜಾನುವಾರುಗಳು ಸಾಯ್ಲತ್ತಾವ.
ಹಳೆ ಅದು ರಸ್ತೆಯಿಂದ ಕಚ್ಚಿ ಬಿಚ್ಚಿ ಮಾಡ್ಯಾರ, ಎಲ್ಲ ಸ್ಮೆಲ್ ಬರ್ಲತ್ತವ, ಹಾರ್ಟ್ ಆಗಿ ಸಾಯ್ಲತ್ತಾರ ನೀರು ಕೆಮಿಕಲ್ ಇದಾಗಿ.
ಯಾರು ಮೈನ್ಸ್
ಆ ಕೂಡಲೇ
ಸರ್ಕಾರಿ ಗೋಮಾಳ ರಸ್ತೆ ಎಷ್ಟದ?
ಪೂರ ಒಂದು ಸಾವಿರ ಎಕರೆ ಅದ ರೀ ಅದು, ಒಂದು ಸಾವಿರ ಎಕರೆ
ಒಂದ್ ಸಾವಿರ ಎಕರೆ ಸರ್ಕಾರಿ ಗೋ ಗೋ
ಮತ್ತೆ ಏನು ಓಟ್ ಆಗಿಲ್ಲ
ಅದ್ರಾಗೆ ಇದು ಮಾಡ್ಲತ್ತಾರ.
ಸರ್ಕಾರಿ ಗೋಮಾಳ ಜಾಗ ಸರ್ ಎಂಬತ್ತು ಎಂಬತ್ತ ಸಾರಿ ಅರವತ್ತ್ ಮೂರು ಎಕರೆ ಸರ್ಕಾರಿ ಗೋಮಾಳ ಜಾಗ ಅದ್ರಿ. ಆ ಸರ್ಕಾರಿ ಗೋಮಾಳ ಜಾಗದಾಗ ನಮ್ಮ ದನ ಕರುಗಳಿಗೆ ಮೇಯ್ಲಾಕ್ ಬಿಡಲ್ಲ.
ಬಿಡವಲ್ರಿ, ಸುತ್ತ ಬತ್
ಹಾ,
ದನ
ಯಾರು ಈಗ
ಸರ್ಕಾರಿ ಗೋಮಾಳ ಜಾಗದಾಗ ಆಲ್ರೆಡಿ ಬ್ಲಾಸ್ಟಿಂಗ್ ಆಗ್ಯದ.
ದನಗಳನ್ನ ಸಾಯ್ಲತ್ತಾವ ಸರ್, ದನ ದ ಸಾಯ್ಲತ್ತಾವ
ನಮ್ಮ ಊರಾಗ ದನ ಕರುಗಳಿಗೆ ಪೆಟ್ಟಾದ್ರ
ವರ್ಷಿಗೆ ಹದಿನೈದು ಹದಿನೈದು ಇಪ್ಪತ್ತು ದನ
ವರ್ಷಿಗೆ ಐದು.
ದನ ಕರಗಳಿಗೆ
ಜಾನುವಾರುಗಳು ಸಾಯ್ಲತ್ತಾವ.
ಬಿಡೋದಿಲ್ಲ.
ಬ್ಲಾಸ್ಟಿಂಗ್ ನಿಂದ ಕಲ್ಲು ಬಡದು ಎತ್ತುಗಳು ಕಾಲು ಮುರಿದ್ರ ರಾತ ಅವು ಎಲ್ಲ ಅಂಜಿಸ್ತಾರಂತ ನಮ್ಮ ರೈತರಿಗೆ, ಹೆಂಗ್ ಬಂದಿರಿ ನೀವು ಅಂತೇಳಿ.
ಅಂಜಿಸ್ತಾರಂಡೆ.
ಆ
ಅವ್ರ ಅಪ್ಪನ ಆಸ್ತಿ ಅಲ್ಲ ಇದು,
ಹಾ,
ಸೆಕ್ಯೂರಿಟಿಯಿಂದ ಪೂರ ಅಂಜಿಸ್ತಾರ.
ನಮ್ಮ ಅಪ್ಪನ ಆಸ್ತಿ, ನಮ್ಮ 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 ಸರ್ಕಾರದ ಆಸ್ತಿ ಅದು.
ನಮಗೆ ಓಡಿಸ್ತಾರೆ ಬಂದ್ಗೆ ಈಗ ಸುತ್ತಾರೆ ಅವರು.
ಎಲ್ಲಿದೋ ಏನೋ ಬಂದು ನಮ್ಮ ಊರಿಗೆ ಬಂದು ಇದು ಮಾಡ್ತಾರ. ಒಂದು ದೇವ್ರ ದೇವ್ರಿಗೆ ಬರ್ಬಿಡಲ್ಲ ಇಲ್ಲಿ.
ಹಾ,
ನಮ್ಮ ಊರದ ಮರಗಮ್ಮ ದೇವ್ರ ಅದ, ಹಂಗೆ ಕಳಿಸ್ತಾರೆ.
ಸಣ್ಣ ಮಾಡ್ಲಕ್ ಬರ್ಬಿಡೋಣ ನಮಗೆ ಅವ್ರು.
ಮತ್ತು ಬ್ರಿಡ್ಜ್ ನಾವೇ ಮಾಡೀವ್ರಿ ಅದು ಅದ.
ಇವಾಗ ನಾವು ಹೊಂಟ್ರ ಸುತ್ತನೇ ನಮಗೆ ಹಿಂದಕ್ಕೆ ಕಳ್ಸಕತ್ತ
ನಮ್ಮ ದೇವ್ರಿಗೆ ಅವರೇ ಎಂದ ಕಳಿಸ್ತಾರೆ ಇವ್ರು ಎಲ್ಲ ಬಂದಾರ ನೋಡಿ.
ಪಾಲಿಷನ್ ಡಿಪಾರ್ಟ್ಮೆಂಟ್ ಪಾಲಿಷನ್ ಡಿಪಾರ್ಟ್ಮೆಂಟ್ನಿಂದ
ಇವ್ರ ರಸ್ತೆ ಅದ ಅದು.
ಹಾಂ,
ಸೋಕಾಸ್ ನೋಟಿಸ್ ರಿಸೀವ್ ಆಗ್ಯದ. ಇವ್ರು ಧೂಳಿನ ಪ್ರಮಾಣ ಹೆಚ್ಚಾಗಿ ಬಳಕೆ ಮಾಡಿದ್ದಕ್ಕೆ ಆಲ್ರೆಡಿ ಸೋಕಾಸ್ ನೋಟಿಸ್ನು ನಮ್ಮ ಹತ್ರ ಇದೆ. ರೈತ ಕೃಷಿ ನಿರ್ದೇಶಕರಿಗೆ ರೆಫರ್ ಮಾಡಿರ್ತಕ್ಕಂಥ ರೈತರಿಗೆ ತೊಂದರೆಗಳಾಗ್ತಕ್ಕಂಥ ಪರಿಹಾರ ಕೊಡ್ರಿ ನಾವು ನಮಗೆ ಅಂತ ನಾವೆಲ್ಲ ಹೇಳಿದ್ರು ರೈತರಿಗೆ ಪರಿಹಾರ ಕೊಡಲ್ಲ ಅನ್ನೋ ಕಿಮ್ಮ ಕಿಮ್ಮತ್ತು ಸ್ವಲ್ಪ ಕಿಮ್ಮತ್ತು ಮೊದಲನೇದಾಗಿ ಕಂಪ್ನಿಯವ್ರು ಕೊಡಲ್ಲ, ಆಡಳಿತ ಮಂಡಳಿ ಇಲ್ಲ. ಅವ್ರು ಬ ಹಿಂಗೆ ಹೇಳ್ತಾರೆ ಹಿಂಗೆ ಹೋಗ್ತಾರೆ ಅಂತ ತಿಳ್ಕೊಂಡ್ರಿ. ಈ ನಿಮ್ಮ ಪತ್ರಿಕೆ ಮುಖಾಂತರ ನಾವು ಹೇಳೋದಿಷ್ಟೇ, ಸಾರ್ವಜನಿಕರ ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ನಿರ್ಣಯಗಳನ್ನು ನಮ್ಮ ಹಕ್ಕುಗಳನ್ನು ನಾವು ಪಡಿತೀವಿ ಅನ್ನೋ ಒಂದು ಸಂದೇಶವನ್ನು ಮುಟ್ಲಿ ಅಂತ ನಮ್ಮ ಜಂಪ್ ಹಾಕಿದ್ರು ಜಂಪಿನಿಂದ ಬಿದ್ದಾಡ್ರಿ, ಇಲ್ಲೇ ಬಿದ್ದು ಸತ್ತಾಳ
ಇಲ್ಲೇ ಸತ್ತಾಳ್ರಿ.
ಇಲ್ಲೇ ಸಿಗ್ತಾವ್ರಿ
ಗೊತ್ತೇ ಇಲ್ಲ.
ಆಮೇಲೆ ಸೀದಾ ರೋಡ್ ಇಲ್ರಿ, ಹಿಂಗ್ ಮುರ್ಕಿದ್ರ ಬಸ್ ತಿರ್ಗಲ್ರಿ.
ಆರು.
ಯಾಕೆ ಧೂಳ್.
ಅಡ್ಡ ತಿಡ್ಡ ಅಡ್ಡ ಆದ್ರೆ ನಮ್ಮದು ಸ್ಟೇಟ್ ಇಲ್ಲಿಂದ ಬಿಟ್ರಿ ಇವ್ರದ್ದು ಮೈ ಆಲ್ರೆಡಿ ಲೇಬರ್ ಕಾಲೋನಿ ಆದ್ರ ಅಲ್ಲಿ ತನಕ ಸ್ಟೇಟ್ ಅದ ನಮ್ಮ ರೋಡ್ ಆದ್ರೆ ಡೈವರ್ಟ್ ಮಾಡಿಬಿಟ್ರ ಅಲ್ಲಿ.
ಜಾಗ ಕೊಟ್ಟಿಲ್ಲ ಅಲ್ಲಿ. ಪ್ರಿಯಾಂಕ್ ಖರ್ಗೆ ಸಾಹೇಬರು ಒಂದು ಕೋಟಿ ರೂಪಾಯಿ ನಬಾರ್ಡ್ ಯೋಜನೆಯಲ್ಲಿ ಅವರೇ ನಿರ್ಮಾಣ ಮಾಡಿದ್ರು ರೋಡ್.
ಹ್ಮ್ ಆ ಕಡೆದನು ಆ ಕಡೆ ಆದದ್ದು ಅನುಮೋದನೆ ಆಗಿ ರೋಡ್ ಹಾಕರಿಗೆ ಬೇಡ ಅಂದ್ರಿ ಅವ್ರ ಕಂಪನಿಯವ್ರಿಗೆ.
ಆ ಶರಣಪ್ರಕಾಶ್ ಪಾಟೀಲ್ ಸಾಹೇಬ್ರು ಈ ಕಡೆ ತಂದಾರ.
ಈಗ ಅವ್ರು ಬೇಡ ಅಂದ್ರ ಅಂದ್ರೆ ನಾವು ಮೈನ್ಸ್ ಬಂದ್ ಮಾಡೋದು ಅದೇ ಉದ್ದೇಶ.